ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಅಕ್ಕತ್ರಯರು ಅಂತ ಇದ್ದರು. ಪ್ರಾಯಶಃ ಅದನ್ನು ಬಹಳ ಜನ ಗುರುತಿಸ್ದಂಗೆ ಕಾಣೋದಿಲ್ಲ. ಅಕ್ಕ ಅನ್ನೋ ಶಬ್ದ ಕೇಳಿದ ಕೂಡಲೇ ಎಲ್ಲರಿಗೂ ನೆನಪು ಬರ್ತಕ್ಕಂಥದ್ದು ಅಕ್ಕ ಮಹಾದೇವಿ. ಹೌದು, ಅದೊಂದು ರೋಮಾಂಚನಗೊಳಿಸಿದ ಹೆಸರು, ಪವಿತ್ರಗೊಳಿಸಿದ ಹೆಸರು, ವೀರವೈರಾಗ್ಯದ ಹೆಸರು. ಅಂತ ಅಕ್ಕ ಮಹಾದೇವಿಯ ಜೊತೆಗೆ ಇನ್ನಿಬ್ಬರು ಅಕ್ಕಗಳಿದ್ದರು. ಅದರಲ್ಲಿ ಬಹಳ ಮುಖ್ಯವಾಗಿ ಅಕ್ಕ ಮಹಾದೇವಿಗಿಂತಲೂ ಮೊದಲೇ, ಎಷ್ಟೋ ವರ್ಷಗಳ ಮೊದಲು ಅಕ್ಕ ಅನ್ನಿಸ್ಕೊಂಡಂತಹ ಅಕ್ಕನಾಗಮ್ಮ, ಈ ಎರಡನೇ ಅಕ್ಕ ಇವರು. ಇನ್ನೊಬ್ಬರು ಅಕ್ಕ ಬರ್ತಾರೆ, ಅವರ ಹೆಸರೇ ಅಕ್ಕಮ್ಮ. ಅಕ್ಕ ಮಹಾದೇವಿ, ಅಕ್ಕ ನಾಗಮ್ಮ, ಅಕ್ಕಮ್ಮ. ಇವರಿಗೆ ನಾನು ಗುರುತಿಸೋದು ಅಕ್ಕತ್ರಯರು ಅಂತ ಗುರುತಿಸ್ತೀನಿ. ಬಸವಣ್ಣನವರ ಜೀವನದಲ್ಲಿ, ಕರ್ನಾಟಕ ರಾಜ್ಯದ ಆಧ್ಯಾತ್ಮಿಕ ಧಾರ್ಮಿಕ ಇತಿಹಾಸದಲ್ಲಿ ಈ ಅಕ್ಕತ್ರಯರು ನಿರ್ವಹಿಸಿದ ಪಾತ್ರ, ಮಾಡಿದ ಹೋರಾಟ ಮತ್ತು ಕೊಟ್ಟ ಆ ಶಕ್ತಿ, ಆ ಯೋಗ ಮಾರ್ಗ, ತೋರಿಸಿಕೊಟ್ಟಂತಹ ಆ ಹೋರಾಟ ಮಾರ್ಗ ಅದ್ಭುತವಾದಂತಹದ್ದು. ನಿಮ್ಮೆಲ್ಲರಿಗೂ ಸಾಮಾನ್ಯವಾಗಿ ಅಕ್ಕ ಮಹಾದೇವರ ಹೋರಾಟ ಸ್ವಲ್ಪನಾದರೂ ಗೊತ್ತಿರುತ್ತೆ. ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಲ್ಲಿ ಹುಟ್ಟಿ ಒಂದು ಶ್ರೀಮಂತ ಕುಟುಂಬದಲ್ಲಿ ಬೆಳೆದು ಸಂಸ್ಕಾರಯುತವಾದ ತಾಯಿ ತಂದೆಗಳು, ತಪಸ್ವಿಯಾದಂತಹ ಗುರು ಶ್ರೀ ಗುರುಲಿಂಗ ದೇವರು, ಇಂತಹವರ ಅನುಗ್ರಹದಿಂದ, ಮಾರ್ಗದರ್ಶನದಿಂದ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ತನ್ನ ಆತ್ಮದಲ್ಲಿ ಅಡಕವಾಗಿದ್ದಂತಹ ಆ ತೀವ್ರವಾದ ಭಕ್ತಿ ಮತ್ತು ಘೋರವಾದ ವೈರಾಗ್ಯ, ಅದು ಘೋರವಾದ ವೈರಾಗ್ಯ ಅಂತಲೇ ಕರಿಬೇಕು. ಯಾಕೆಂದರೆ ಅವತ್ತು ಆ ಸ್ತ್ರೀಯರನ್ನು ಏನು ತುಳಿದಿಟ್ಟಿತ್ತಲ್ಲ 12ನೇ ಶತಮಾನಕ್ಕಿಂತ ಹಿಂದಿನಿಂದ ಮತ್ತು ಸಾವಿರಾರು ವರ್ಷಗಳಿಂದ ಸ್ತ್ರೀ ಅಂದರೆ ಕೇವಲ ಭೋಗದ ಗೊಂಬೆ, ಸ್ತ್ರೀ ಅಂದರೆ ಅವಳು ಕೇವಲ ದಾಸಿ, ಗುಲಾಮಳು ಅನ್ನುವಂತಹ ಭಾವವನ್ನು ಏನು ಸಮಾಜ ಹೊಂದಿತ್ತಲ್ಲ, ಆ ಒಂದು ತೀವ್ರ ಒಂದು ಶೋಷಣೆಯನ್ನು ಪ್ರತಿಭಟಿಸಿ ನಿಲ್ಲಬೇಕಾದ್ರೆ ಮಹಾ ವೈರಾಗ್ಯಶಾಲಿನೇ ಬೇಕಾಗಿತ್ತು. ಅಂತಹ ಧೀರ ವೀರ ವಿರಾಗಿ ವೀರ ವೈರಾಗ್ಯ ನಿಧಿಯಾಗಿ ಹುಟ್ಟಿ ಹೋರಾಟ ಮಾಡ್ತಾ ಮಾಡ್ತಾನೇ ಬೆಳೆದು. ಯಾಕೆಂದರೆ ಮಹಾದೇವಿ ಅಕ್ಕನ ಕಾಲಕ್ಕೆ ಶಿಕ್ಷಣ ಇರಲಿಲ್ಲ ಹೆಣ್ಮಕ್ಳಿಗೆ, ಗುರುಕುಲಕ್ಕೆ ಹೋಗೋದನ್ನು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇರಲಿಲ್ಲ. ಬಹಳ ಹಿಂದೆ ವೇದಗಳ ಕಾಲಕ್ಕೆ ಸ್ತ್ರೀಯರಿಗೆ ಶಿಕ್ಷಣ ಇತ್ತೇನೋ, ಅದು ಸಾಮೂಹಿಕ ಅಲ್ಲ, ಕೇವಲ ರಾಜಕುಮಾರಿಯರಿಗೆ, ಎಲ್ಲೋ ಕೆಲವರಿಗೆ ಇದ್ದಂತಹ ಆ ಶಿಕ್ಷಣದ ಅವಕಾಶವನ್ನು ಪೂರ್ಣ ತಪ್ಪಿಸಲಾಗಿತ್ತು. ಆದರೆ ಮಹಾದೇವಿ ಅಕ್ಕ ಅದನ್ನೂ ವಿರೋಧಿಸಿ, ಪ್ರಾಯಶಃ ಅವರ ತಂದೆ ಓಂಕಾರ ಶೆಟ್ಟರ ಒಂದು ಪ್ರೋತ್ಸಾಹದ ಫಲವಾಗಿ ಮತ್ತು ನನ್ನ ಮಗಳಿಗೆ ವಿದ್ಯಾಭ್ಯಾಸ ದೊರಕಬೇಕು ಅನ್ನುವಂಥ ತೀವ್ರವಾದ ಹಂಬಲದ ಪ್ರತಿಫಲವಾಗಿ ಮಹಾದೇವಿ ಅಕ್ಕನಿಗೆ ಶಿಕ್ಷಣ ಸಿಗುತ್ತೆ. ಶ್ರೀ ಗುರುಲಿಂಗದೇವರು ದೀಕ್ಷೆಯನ್ನು ಅನುಗ್ರಹಿಸ್ತಾರೆ, ಜೊತೆಗೆ ಶಿಕ್ಷಣವನ್ನು ಕೊಡ್ತಾರೆ. ಆ ಒಂದು ಕಣ್ಣುಗಳು, ಎರಡು ಕಣ್ಣು, ಒಂದು ದೀಕ್ಷೆಯ ಕಣ್ಣು, ಶಿಕ್ಷಣದ ಕಣ್ಣು, ವಿದ್ಯೆಯ ಕಣ್ಣು, ಆ ಎರಡನ್ನ ಹೊಂದಿದ ಮಹಾದೇವಿ ಅಕ್ಕ ಜನ್ಮ ಜನ್ಮಾಂತರದ ಸಂಸ್ಕಾರದ ಫಲವಾಗಿ ಅರಿವಿನ ನೇತ್ರ ಜಾಗೃತಿಗೊಳಿಸ್ಕೊಳ್ತಾರೆ. ಸಣ್ಣ ವಯಸ್ಸಿನಲ್ಲಿ, ಪ್ರಾಯಶಃ 8 ವರ್ಷದ ಒಳಗೆ ಆ ಅರಿವಿನ ನೇತ್ರವನ್ನು ಜಾಗೃತಿ ಮಾಡಿಕೊಂಡು ಹೊರಟು ಮುಂದೆ ಒಬ್ಬ ಮಹಾರಾಜ ಕಾಮದೃಷ್ಟಿಯನ್ನು ಬೀರಿದರೂ ಕೂಡ ಅವನ ಆ ಕಾಮದೃಷ್ಟಿಗೆ ಬಲಿಯಾಗದೆ, ಅಷ್ಟೇ ಅಲ್ಲ ಅವನ ದಂಡದ ಭಯಕ್ಕೂ ಜಗ್ಗದೆ ಉಪಾಯವಾಗಿ ಅರಮನೆಗೆ ಹೋಗಿ ಅವನು ಕೊಟ್ಟಂತಹ ಅವಕಾಶದಿಂದಲೇ ಷರತ್ತುಗಳನ್ನು ಹಾಕಿ ಅವನು ಏನು ಕಾಮತಪ್ತನಾಗಿದ್ದನಲ್ಲ, ಆ ಕಾಮದಿಂದ ತಪ್ತನಾದಂತಹ ಆ ರಾಜನನ್ನೇ ಮಣಿಸಿ ಕಲ್ಯಾಣಕ್ಕೆ ಹೊರಟು ಅನುಭವ ಮಂಟಪವನ್ನು ಸೇರಿ ಅಕ್ಕ ಅಂತ ಕರೆಸ್ಕೊಂಡಂಥ ಮೊದಲು ಮಹಾದೇವಿ ಅಕ್ಕನ ಹುಟ್ಟು ಹೆಸರು ಅಕ್ಕ ಅಲ್ಲ, ಅಕ್ಕ ಮಹಾದೇವಿ ಅಲ್ಲ, ಮಹಾದೇವಿ ಅಷ್ಟೆ. ಆದರೆ ಮುಂದೆ ಅಲ್ಲಮಪ್ರಭುಗಳ ಪರೀಕ್ಷೆಯಲ್ಲಿ ಉತ್ತೀರ್ಣಳಾಗಿ ಅಕ್ಕ ಮಹಾದೇವಿ ಅನ್ನುವಂತಹ ಬಿರುದನ್ನು ಮಹಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಅನ್ನಿಸ್ಕೊಂಡಂತಹ ಆ ಸಾಧನೆ ಇದೆಯಲ್ಲ, ಅದು ಸಾಮಾನ್ಯವಾದ ಸಾಧನೆ ಅಲ್ಲ. ಅನುಭವ ಮಂಟಪದ ಅಕ್ಕ, ಅನುಭವ ಮಂಟಪದ ಹಿರಿಯಕ್ಕ ಅನ್ನಿಸ್ಕೊಂಡ್ರು ಮಹಾದೇವಿ ಅಕ್ಕ. ಇವರು ಮೊದಲನೇ ಅಕ್ಕ. ಇನ್ನು ಎರಡನೇ ಅಕ್ಕ ಇದ್ದಾರಲ್ಲ, ಅಕ್ಕ ನಾಗಮ್ಮ. ಇವರು ಹುಟ್ಟಿನಿಂದ ಅಕ್ಕ, ಅಂದರೆ ಬಸವಣ್ಣವರಿಗೆ ಹಿರಿಯರಾಗಿ ಹುಟ್ಟಿದರು ಅವರು. ಅಕ್ಕ ನಾಗಮ್ಮ ಹುಟ್ಟಿದ ಮೇಲೆ ಸುಮಾರು ಒಂದು 10 ವರ್ಷ ಅವರಿಗೆ ಮಕ್ಕಳಿರಲಿಲ್ಲ. ಅವರು ಹಾರೈಸ್ತಾ ಇದ್ರು, ಗಂಡು ಮಗು ಬೇಕು ಅಂತ ಹಾರೈಸ್ತಾ ಇದ್ರು. ಮುಂದೆ ಬಸವಣ್ಣವರು ಹುಟ್ಟಿದ್ರು. ಬಸವರಸ ಹುಟ್ಟಿದ ಬಾಲಕ ಮಗು ಬಸವರಸ. ಆ ಬಸವಣ್ಣನಿಗೆ, ಬಸವರಸನಿಗೆ ಅಕ್ಕನಾಗಿ ಬಾಲ್ಯದಿಂದಲೇ ಬಸವರಸನನ್ನ ಅತ್ಯಂತ ಪ್ರೀತಿಯಿಂದ ಆ ಜಾನಪದ ಕವಿ ಬಳಸ್ತಾನೆ, ಹಡೆದವ್ವ ಮಾದವ್ವ ಪಡೆದವ್ವ ಅಕ್ಕನಾಗಾಯಿ. ಅಂದರೆ ಮಾದಲಾಂಬಿಕೆ ಬಸವಣ್ಣನವರಿಗೆ ಜನ್ಮವನ್ನು ಕೊಟ್ಟರೆ ಇನ್ನೊಬ್ಬ ತಾಯಿಯಾಗಿ ಪ್ರೇಮ ಭಾವದಿಂದ ಬೆಳೆಸಿದರು ಅವರೇ ಅಕ್ಕನಾಗಮ್ಮ. ಅದಕ್ಕೆ ಬಸವಣ್ಣವರು ಮುಂದೆ ದೊಡ್ಡವರು ಆದಮೇಲೂ ಕೂಡ, ಪ್ರಧಾನಮಂತ್ರಿ ಆದಮೇಲೂ ಕೂಡ ಅವ್ರು ನೆನೆಸ್ತಾರೆ ಬೇರೆ ಬೇರೆ ವಚನಗಳಲ್ಲಿ, ಅಕ್ಕನಾಗಾಯಿ ಅಕ್ಕನಾಗಾಯಿ ಅಕ್ಕನಾಗಮ್ಮ ಅಂತ ನೆನೆಸ್ತಾರೆ ಅವರು. ಅಂತಹ ಹಿರಿಯಕ್ಕನ ಪಾತ್ರವನ್ನು ವಹಿಸಿ ಅನುಭವ ಮಂಟಪದ ರಕ್ಷಕರಾಗಿ ವಚನ ಸಾಹಿತ್ಯದ ರಕ್ಷಣೆಯನ್ನು ಮಾಡಿ ಮೊದಲು ಬಸವಣ್ಣನನ್ನು, ಬಸವರಸನನ್ನು ಬಸವಣ್ಣನಾಗಿ ರೂಪಿಸಿದ್ದು, ಮನೆ ಬಿಟ್ಟ ನಂತರ ಪ್ರೋತ್ಸಾಹ ಶಕ್ತಿಯಾಗಿ ನಿಂತು, ಹೆದರಬೇಡ, ನಿನ್ನಂತಹವರು ಜಗತ್ತಿನಲ್ಲಿ ಹುಟ್ಟೋದು ಅಪರೂಪ, ಹೋರಾಟ ಮಾಡು, ಸ್ತ್ರೀಯರಿಗೆ ಸಮಾನ ಸ್ಥಾನವನ್ನು ಒದಗಿಸಿಕೊಡು, ನಿನ್ನಿಂದ ಮಾತ್ರ ಸಾಧ್ಯ, ನೀನು ಸಾಮಾನ್ಯ ಪುರುಷನಲ್ಲ, ನೀನು ಪರಮಾತ್ಮನ ಅವತಾರ ಅನ್ನೋದನ್ನು ಪ್ರಾಯಶಃ ಅಕ್ಕನಾಗಮ್ಮ ಬಾಲ್ಯದಲ್ಲಿಯೇ ಬಸವಣ್ಣನವರಿಗೆ ಬಿತ್ತಾರೆ. ಹೇಗೆ ಶಿವಾಜಿಗೆ ತಾಯಿ ಹೋರಾಟ ಮಾಡು ಮಗನೇ, ನೀನು ದೇಶ ರಕ್ಷಣೆಗಾಗಿ ಹುಟ್ಟು ಬಂದಿದೀಯಾ ಅನ್ನುವ ಆ ಹೋರಾಟ ಬುದ್ಧಿಯನ್ನು ಮಗು ಇದ್ದಾಗಿನಿಂದ, ಶಿಶು ಇದ್ದಾಗಿನಿಂದ, ಬಾಲಕನಿದ್ದಾಗಿನಿಂದಲೇ ಹೇಗೆ ಶಿವಾಜಿಯಲ್ಲಿ ತುಂಬಿದರು ಜೀಜಾಬಾಯಿ, ಹಾಗೆ ಅಕ್ಕನಾಗಮ್ಮ ಬಸವಣ್ಣನವರಲ್ಲಿ ಬಾಲಕನಿದ್ದಾಗಲೇ, ಅಂದರೆ ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಆವಾಗ. ಇನ್ನು ಜೀಜಾಬಾಯಿಯವರು ಬರೋ ಹೊತ್ತಿಗೆ ಅಷ್ಟೊತ್ತಿಗಾಗಲೇ ಮಹಾದೇವಿ ಅಕ್ಕನ ಪ್ರಭಾವ, ಮೀರಾಬಾಯಿಯವರ ಪ್ರಭಾವ, ಮತ್ತು ರಾಣಿ ಅಬ್ಬಕ್ಕನ ಹೋರಾಟ, ಇಂಥವೆಲ್ಲ ನಮ್ಮ ದೇಶದಲ್ಲಿ ನಡೆದಿತ್ತು. ಇದರ ಪ್ರಭಾವ ಪ್ರಾಯಶಃ ಅಪ್ರತ್ಯಕ್ಷವಾಗಿ ಆದರೂ ಜೀಜಾಬಾಯಿಯವರ ಮೇಲೆ ಬಿದ್ದಿತ್ತು. ಆದರೆ ಅಕ್ಕನಾಗಮ್ಮನಿಗೆ ಯಾವ ಪ್ರಭಾವ ಅದು? 12ನೇ ಶತಮಾನದಷ್ಟು ಹಿಂದೆಯೇ ಒಬ್ಬ ತಮ್ಮನನ್ನು ಮಂತ್ರಪುರುಷನಾಗಿ, ಗುರುವಾಗಿ, ವಿಶ್ವಗುರುವಾಗಿ, ಜಗಜ್ಯೋತಿಯಾಗಿ ಬೆಳೆಸಿದ ಆ ಸಾಮರ್ಥ್ಯ ಎಂತಹದ್ದು! ಅಂತಹ ಅಕ್ಕನಾಗಮ್ಮ ಎರಡನೇ ಅಕ್ಕ, ಅನುಭವ ಮಂಟಪದ ಎರಡನೇ ಅಕ್ಕ. ಇಲ್ಲಿಗೆ ಮುಗಿಲಿಲ್ಲ ಅಕ್ಕನಾಗಮ್ಮನವರ ಹೋರಾಟ, ತ್ಯಾಗ ಇಷ್ಟಕ್ಕೆ ಮುಗಿಲಿಲ್ಲ. ಅನುಭವ ಮಂಟಪದ ಆ ಸಮಾನತೆಯ ತತ್ವವನ್ನು ಒಪ್ಪಿಕೊಂಡು ಅಂತರ್ಜಾತೀಯ ವಿವಾಹ, ಜಾತಿ ಅನ್ನೋ ಪದ್ಧತಿಯನ್ನೇ ಒಪ್ಪಲಿಲ್ಲ ಶರಣರು. ಇಬ್ಬರು ದೀಕ್ಷಾಬದ್ಧರಾಗಿದ್ದರು, ಧರ್ಮಕ್ಕೆ ಪ್ರವೇಶವನ್ನು ಪಡ್ಕೊಂಡಿದ್ರು. ಹರಳಯ್ಯನ ಮಗ ಮತ್ತು ಮಧುವರಸರ ಮಗಳು ಇಬ್ಬರಿಗೂ ಕೂಡ ದೀಕ್ಷೆಯಾಗಿತ್ತು. ಅಂತಹದ್ದನ್ನು ಅಂತರ್ಜಾತೀಯ ವಿವಾಹ ಮತ್ತು ವಿಲೋಮ ವಿವಾಹ ಪದ್ಧತಿ ಇದು ಧರ್ಮಕ್ಕೆ ವಿರುದ್ಧ ಅಂತ ತಿಳ್ಕೊಂಡು ಅವರೆಲ್ಲರೂ ಗುಲ್ಲೆಬ್ಬಿಸಿದಾಗ, ಜಾತಿವಾದಿಗಳು, ಸಂಪ್ರದಾಯವಾದಿಗಳು ಗುಲ್ಲೆಬ್ಬಿಸಿದಾಗ, ವಚನ ಸಾಹಿತ್ಯವನ್ನು ನಾಶ ಮಾಡಬೇಕು ಅಂತ ಪ್ರಯತ್ನ ಪಟ್ಟಾಗ, ಅನಿವಾರ್ಯವಾಗಿ ಅಥವಾ ಬಸವಣ್ಣನವರಿಗೆ ಹೊಡೆದಾಟ, ಬಡದಾಟ, ರಕ್ತಪಾತ ಇಷ್ಟ ಇಲ್ಲದೆ ಇದ್ದಾಗ ಬಿಜ್ಜಳ ನೀಡಿದಂತಹ ಗಡಿಪಾರು ಶಿಕ್ಷೆಯನ್ನು ಒಪ್ಪಿಕೊಂಡು ಬಸವಣ್ಣ ಕಲ್ಯಾಣವನ್ನು ಬಿಟ್ಟಾಗ, ಕೂಡಲ ಸಂಗಮಕ್ಕೆ ನಡೆದಾಗ, ಆವತ್ತು ಶರಣರ ಮೇಲೆ ದಾಳಿಯಾದಾಗ ಅಂತಹ ದಾಳಿಯನ್ನು ಮೆಟ್ಟಿ ನಿಂತು ವಚನ ಸಾಹಿತ್ಯವನ್ನು ರಕ್ಷಿಸಿದಂತಹ ಶರಣರನ್ನು ರಕ್ಷಿಸಿ ಉಳವಿಯವರೆಗೆ ಕರೆದುಕೊಂಡು ಬಂದಂತಹ ಆ ಮಹಾ ಧೀರ ಆತ್ಮ ಸೇನಾನಿ ಯಾರಪ್ಪ ಅಂದರೆ ಅವರೇ ಅಕ್ಕನಾಗಮ್ಮ. ಅಕ್ಕನಾಗಮ್ಮ ಇವರು ಎರಡನೇ ಅಕ್ಕ. ಇದೇನು ಸಾಮಾನ್ಯ ತ್ಯಾಗ ಅಂತ ತಿಳ್ಕೊಬೇಡಿ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತಹ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನು, ಕಿತ್ತೂರು ರಾಣಿ ಚೆನ್ನಮ್ಮನವ್ರನ್ನ ನಾವು ಸ್ಮರಿಸ್ಕೊಂತಿರ್ತೀವಿ. ಅವರೆಲ್ಲರಿಗಿಂತಲೂ ದೊಡ್ಡ ಹೋರಾಟ ಮಹಾದೇವಿ ಆ ಅಕ್ಕನಾಗಮ್ಮನವರ ಹೋರಾಟ. ಅಂತಹ ಎರಡನೆಯ ಅಕ್ಕ ನಾಗಮ್ಮ. ಇಷ್ಟಕ್ಕೆ ನಿಲ್ಲಲಿಲ್ಲ, ಮತ್ತೆ ಉಳವಿಯಿಂದ ತರೀಕೆರೆ ಸಮೀಪದ ಇರ್ತಕ್ಕಂತಹ ಎಣ್ಣೆಹೊಳೆ ಎನ್ನುವಂಥ ಊರು, ಅದು ಅಕ್ಕನಾಗಮ್ಮನವರ ಐಕ್ಯ ಸ್ಥಳ. ಅಂತಹ ಐಕ್ಯ ಸ್ಥಳದವರೆಗೆ ನಡ್ಕೊಂಡು ಬಂದು ಆಗಿನ ಕಾಲಕ್ಕೆ ಬಾಳೆಹಳ್ಳಿ ಎನ್ನುವಂತಹ ಒಂದು ಸಣ್ಣ ಊರು, ಇವತ್ತು ಬಾಳೆಹೊನ್ನೂರು ಅಂತ ಕರಿತೀರ ನೀವು. ಆ ಬಾಳೆಹಳ್ಳಿಯಲ್ಲಿ ಪೀಠವನ್ನು ಸ್ಥಾಪನೆ ಮಾಡಿ ರುದ್ರಮುನಿಯನ್ನು ಪೀಠದಲ್ಲಿ ಕೂಡಿಸಿ, ರೇವಣಸಿದ್ದೇಶ್ವರರ ಮಗ ರುದ್ರಮುನಿಯನ್ನು ಪೀಠದಲ್ಲಿ ಕೂರಿಸಿ ಧರ್ಮನಾಯಕನನ್ನಾಗಿ ಮಾಡಿ ಅಂತಹ ಒಂದು ಅದ್ಭುತವಾದಂತಹ ಸಾಧನೆ ಮಾಡಿದ ಅಕ್ಕ, ಎರಡನೇ ಅಕ್ಕ ಅಕ್ಕನಾಗಮ್ಮ. ಇನ್ನು ಅಕ್ಕಮ್ಮ ಮೂರನೇ ಅಕ್ಕ, ಇವರು ಮೂರನೇ ಅಕ್ಕ. ವಚನಕಾರ್ತಿಯರು ಸುಮಾರು 33 ಜನ ಅಂತ ಹೇಳ್ತಾರೆ. 12ನೇ ಶತಮಾನದಲ್ಲಿ 33 ಜನ ವಚನಕಾರ್ತಿಯರು. ಅದರಲ್ಲಿ ಅತ್ಯಂತ ಪ್ರಧಾನ ವಚನಕಾರ್ತಿ ಅಂದರೆ ಮಹಾದೇವಿ ಅಕ್ಕ. ಎರಡನೆಯ ಬಹಳ ದೊಡ್ಡ ವಚನಕಾರ್ತಿ ಅಂದರೆ ಅಕ್ಕಮ್ಮ. ಸುಮಾರು 190 ಅಥವಾ 200ಕ್ಕಿಂತ ಹೆಚ್ಚು ವಚನಗಳು ಅಕ್ಕಮ್ಮನವರ ವಚನಗಳು ಸಿಕ್ಕಿದೆ. ಆಚಾರವೇ ಪ್ರಾಣವಾದ ರಾಮೇಶ್ವರಲಿಂಗ ಅಂತಕ್ಕಂಥದ್ದು ಅವರ ವಚನಾಂಕಿತ. ಆಚಾರವೇ ಪ್ರಾಣ, ಆಕೆಯ ದೃಷ್ಟಿಯಲ್ಲಿ ಆಚಾರವೇ ಪ್ರಾಣ. ಆಚಾರವಿಲ್ಲದಂತಹ ಸಾಧನೆ, ಆಚಾರವಿಲ್ಲದಂತಹ ಬೋಧನೆ, ಆಚಾರವಿಲ್ಲದಂತಹ ಜೀವನ ಅದು ಅಕ್ಕಮ್ಮನವರ ಪ್ರಕಾರ ಜೀವನವೇ ಅಲ್ಲ. ಆಚಾರವಿಲ್ಲದ ಗುರು ಅವನು ಗುರುವೇ ಅಲ್ಲ. ಸದಾಚಾರವಿಲ್ಲದ ಭಕ್ತ ಅವನು ಭಕ್ತನೇ ಅಲ್ಲ ಅಂತ ಸಾರಿ ಶ್ರೇಷ್ಠವಾದ ಆಚಾರವನ್ನು ಬೋಧಿಸಿದಂತಹ ಮಹಾತಾಯಿ ಧೀರ ಶರಣೆ ಅಕ್ಕಮ್ಮ. ಆಕೆ ಅಕ್ಕತ್ರಯರಲ್ಲಿ ಮೂರನೇ ಅಕ್ಕ ಅಕ್ಕಮ್ಮ. ಆ ಎಂತಹ ಹೆಸರು ಕೊಟ್ಟರು, ಪ್ರಾಯಶಃ ಆಕೆ ಹೆಸರು ಮೊದಲು ಬೇರೆ ಇದ್ದಿರಬಹುದೇನೋ, ನನಗೆ ಗೊತ್ತಿಲ್ಲ, ಅದನ್ನು ಸಂಶೋಧಕರೇ ಹೇಳಬೇಕು. ಪ್ರೀತಿಯಿಂದ ಆಕೆಯ ದಿಟ್ಟತನವನ್ನು ಕಂಡಂತಹ ಶರಣರು ನೀನು ಸಾಮಾನ್ಯ ಅಲ್ಲ, ಅಕ್ಕಮ್ಮ ಅನ್ನುವಂತಹ ಹೆಸರನ್ನು ಕೊಟ್ಟರು. ಇಂತಹ ಅಕ್ಕತ್ರಯರಲ್ಲಿ ಮೂರನೇ ಅಕ್ಕ ಅಕ್ಕಮ್ಮ. ಈ ಮೂರು ಜನ ಅಕ್ಕಗಳನ್ನು ಸ್ಮರಿಸಿ ಧನ್ಯರಾಗೋಣ. ಸರ್ವರಿಗೂ ಶರಣು.